Bengaluru Bulls ತಂಡ ಸೋತ ನಂತರ ನಮ್ಮ Bengaluru Bulls main raider aliriza ಅವರು ಪ್ರೆಸ್ ಕಾನ್ಫರೆನ್ಸಲ್ಲಿ ಏನೆಲ್ಲ ಮಾತನಾಡಿದ್ರು, ತುಂಬಾ ಎಮೋಷ್ನಲಿ ಮಾತಾಡ್ತಾ ಇದ್ರು ಮೇನ್ ರೈಡರ್. ಬಟ್ ಇವಾಗ ನಮ್ಮ ತಂಡನೇ ಔಟ್ ಆಗಿದೆ ಅಂದಮೇಲೆ ಸ್ವಲ್ಪ ಭಾವುಕರಾದರು. ಏನೆಲ್ಲ ಮಾತನಾಡಿದ್ರು ಸೋತ ನಂತರ ತಿಳಿಯೋಣ. ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಿನ ಬ್ಲ್ಯಾಕ್ ಬಟನ್ ಸಬ್ಸ್ಕ್ರೈಬ್ ಇದೆ. ನಮ್ಮ ಡಿಫೆನ್ಸ್ ಇಂದು ವೀಕ್ ಆಗಿತ್ತು. ಯೋಗೇಶ್ ಅವ್ರು ಹೋದಾಗಿಂದ ನಾವು ಬ್ಯಾಕ್ ಟು ಬ್ಯಾಕ್ ಪಂದ್ಯವನ್ನು ಸೋತಿದ್ವಿ. ಅವರ ಒಂದು ಇಂಪಾರ್ಟೆನ್ಸ್ ನಮ್ಮ ತಂಡದಲ್ಲಿ ಎಷ್ಟಿದೆ ಅಂತ ಇವಾಗ ಗೊತ್ತಾಗ್ತಾ ಇದೆ. ಇನ್ ಕೇಸ್ ಅವರು ಇದ್ದಿದ್ರೆ ಚೆನ್ನಾಗಿ ನಾವು ಪರ್ಫಾರ್ಮೆನ್ಸ್ ಮಾಡಿ ಲೀಡ್ನಿಂದ ಗೆಲ್ತಾ ಇದ್ವಿ, ಮೊನ್ನೆ ಪಂದ್ಯನೇ ಗೆಲ್ತಾ ಇದ್ವಿ. ಬಟ್ ಕಾರಣಾಂತರಗಳಿಂದ ಇಂದು ಕೂಡ ನಮ್ಮ ಡಿಫೆನ್ಸ್ ತುಂಬಾನೇ ವೀಕ್ ಆಗಿದೆ. ಜಾಸ್ತಿ ಅಡ್ವಾನ್ಸ್ ಟ್ಯಾಕಲ್, ಮಿಸ್ಟೇಕ್ ಟ್ಯಾಕಲ್ಗಳನ್ನ ಮಾಡಿದರೆ ಹತ್ತತ್ರ 18ಕ್ಕಿಂತ ಹೆಚ್ಚು ಮಿಸ್ ಟ್ಯಾಕಲ್ಗಳು ಆಗಿವೆ. ಅಲ್ಲೇ ನಾವು ಲೀಡನ್ನು ಕಳೆದುಕೊಳ್ಬೇಕಾಯಿತು. ಅಯಾನ್ ಅವ್ರನ್ನ ಕಟ್ಟಾಕೋದ್ರಲ್ಲಿ ನಮ್ಮ ಡಿಫೆನ್ಸ್ ಕಂಪ್ಲೀಟ್ ಆಗಿ ಎಡವಿದೆ. ಬಟ್ ನನಗೆ ಸಪೋರ್ಟಿವ್ ರೈಡರ್ ಇನ್ನೊಬ್ಬರು ಕೂಡ ಇರಲಿಲ್ಲ. ನಾನು ಕೂಡ ಟ್ರೈ ಮಾಡ್ತಾ ಇದ್ದೆ. ಬಟ್ ಕೊನೆಯದಾಗಿ ಶುಭಮ್ ಅವರು ಬಂದು ಸ್ವಲ್ಪ ಸಾಥ್ ನೀಡಿದ್ರು. ಬಟ್ ಪ್ರತಿ ಮ್ಯಾಚ್ನಂತೆ ನಂದು ಕೂಡ ಇಂದು ಪರ್ಫಾರ್ಮೆನ್ಸ್ ಡೌನ್ ಆಗಿತ್ತು. ನಾನು ಮ್ಯಾಟ್ನಲ್ಲಿ ಇರೋದಕ್ಕಿಂತ ಆಚೆನೆ ತುಂಬಾನೇ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ದೀನಿ. ನನ್ನ ಆದಷ್ಟು ಮ್ಯಾಟ್ ಮೇಲೆ ಕರೆಯೋರು ರೈಡರ್ ಡಿಫೆಂಡರ್ಗಳು ಯಾರು ಕೂಡ ನಮ್ಮ ತಂಡದಲ್ಲಿ ಇರಲಿಲ್ಲ. ಅದು ಕೂಡ ಒಂದು ನಮ್ಮ ಸೋಲಿಗೆ ಕಾರಣವಾಯಿತು ಅಂತ aliriza ಅವರು ಹೇಳ್ತಾರೆ. ಮತ್ತು ಈ ಒಂದು ಸೀಸನ್ ಉತ್ತಮ ಸೀಸನ್ ಆಗಿದೆ ನನಗೆ. ಬೆಂಗಳೂರು ಬುಲ್ಸ್ ತಂಡಕ್ಕೆ ಧನ್ಯವಾದಗಳನ್ನ ಹೇಳ್ತೀನಿ ಅಂತ aliriza ಅವರು ಕೊನೆಯದಾಗಿ Bengaluru bulls ಬಗ್ಗೆ ಕೊನೆಯ ಒಂದು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಮಾತಾಡ್ತಾರೆ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ಒಂದು ವಿಡಿಯೋದಲ್ಲಿ ಭೇಟಿಯಾಗೋಣಂತೆ. Thank you.